ಬ್ಯಾಟ್ ತೋರಿ ಬಿಡಿ, ಹೇಳ್ರಿ ಸರ್.
ಕರ್ನಾಟಕದಲ್ಲಿ ಜನಸಾಮಾನ್ಯರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಪಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರದಲ್ಲಿ ಆರ್ಥಿಕ ತೊಂದರೆ ಇದೆ ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಗೊತ್ತಿರೋ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತಗೊಳ್ತಿದೆ ಅಂತೇಳಿ ಈಗ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಗುತ್ತಿಗೆ ಮೂಲಕವಾಗಿ ಉಪಜೀವನ ಮಾಡುವಂಥ ಎಲ್ಲ ವರ್ಗದಲ್ಲಿ, ಕೇವಲ ಒಂದೇ ವರ್ಗದಲ್ಲಿ ಮಾತ್ರ ಬಡವರಿದ್ದಾರೆ ಅಂತ ಅನ್ನಂಗಿಲ್ಲ, ಎಲ್ಲ ವರ್ಗದಲ್ಲಿ ಸಹ ಇವತ್ತು ಬಡವರಿದ್ದಾರೆ. ಎಲ್ಲ ವರ್ಗದಲ್ಲಿ ಉಪಜೀವನಕ್ಕಾಗಿ ಗುತ್ತಿಗೆಯನ್ನು ನಂಬ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಒಂದು ಧರ್ಮೀಯರಿಗೆ ಮೀಸಲಾತಿಯ ನೆಪದೊಳಗೆ ಗುತ್ತಿಗೆಯನ್ನು ಕೊಡುವಂಥದ್ದು ಸಮಂಜಸವಲ್ಲ ಅಂತ. ಅವರಲ್ಲಿ ಯಾರಿಗೆ ಆಸಕ್ತಿ ಇದೆಯೋ, ಅವ್ರಲ್ಲಿ ಯಾರಿಗೆ ಬಡತನ ಇದೆಯೋ ಅವ್ರಿಗೆ ಕೊಡಲಿ. ಆದರೆ ಪರ್ಟಿಕ್ಯುಲರ್ಗೆ ಒಂದು ಧರ್ಮೀಯರಿಗೆ ಮಾತ್ರ ಇಷ್ಟು ಪರ್ಸೆಂಟ್ ಮೀಸಲಾತಿ ಅಂತೇಳಿ ಈ ರೀತಿಯಾಗಿ ಗುತ್ತಿಗೆಯಲ್ಲಿ ಸಹ ಮೀಸಲಾತಿ ನೆಪದಲ್ಲಿ ಜಾತಿಯನ್ನು ತರುವಂಥದ್ದು ಸರಿಯಲ್ಲ ಅಂತ. ಎಲ್ಲ ವರ್ಗದಲ್ಲಿ ಸಹ ಗುತ್ತಿಗೆ ಕೆಲಸ ಮಾಡುವಂತಹ ಜನ ಇದ್ದಾರೆ. ಅವರ ಅರ್ಹತೆ ಮೇಲೆ, ಅವರ ಗುಣಮಟ್ಟಕ್ಕೆ ತಕ್ಕಂಗೆ ಎಲ್ಲ ವರ್ಗದವರಿಗೂ ಸಹ ಗುತ್ತಿಗೆಯಲ್ಲಿ ಪಾಲು ಕೊಡುವಂಥ ಹಿನ್ನೆಲೆ ಒಳಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಅದರಲ್ಲಿ ಸಹ ಮೀಸಲಾತಿಯನ್ನು ತರೋದ್ರ ಮೂಲಕವಾಗಿ ವೈಷಮ್ಯಕ್ಕೆ ಅವಕಾಶ ಮಾಡಿಕೊಡೋ ಪ್ರಯತ್ನವನ್ನು ಮಾಡಬಾರ್ದು. ಯಾಕಂದರೆ ಹಿಂದುಳಿದರಾಗಿರ್ಬೋದು, ದಲಿತರಾಗಿರ್ಬೋದು, ಲಿಂಗಾಯತರು, ಒಕ್ಕಲಿಗರು, ಯಾರೇ ಇರಲಿ, ಎಲ್ಲ ಜನಾಂಗದಲ್ಲೂ ಸಹ ಗುತ್ತಿಗೆ ಕೆಲಸ ಮಾಡುವಂಥವ್ರಿದ್ದಾರೆ. ಹಾಗಾಗಿ ಯಾರಿಗೆ ಅರ್ಹತೆ ಇದೆಯೋ, ಯಾರಿಗೆ ಗುಣಮಟ್ಟದ ಸೇವೆ ಮಾಡಲಿಕ್ಕೆ ಅವಕಾಶ ಇದೆಯೋ ಅದರ ಆಧಾರದ ಮೇಲೆ ಗುತ್ತಿಗೆ ಕೆಲಸವನ್ನು ನೀಡುವಂಥ ತೀರ್ಮಾನಕ್ಕೆ ಸರ್ಕಾರ ಪ್ರಯತ್ನ ಪಡಬೇಕು ಅಂತೇಳಿ ಜಾತಿಗಳ ಆಧಾರದ ಮೇಲೆ, ಅದರ ಮೀಸಲಾತಿ ಆಧಾರದ ಮೇಲೆ ಗುತ್ತಿಗೆ ಕೊಡುವಂಥದ್ದು ಸಮಂಜಸ ಅಲ್ಲ ಅಂತ. ಇವತ್ತು ನಾವು ಪಂಚಮಸಾಲಿಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪಾಲನೆ ಕೇಳಕತ್ತೀವಿ. ಅದನ್ನು ಕೊಡಲಿಕ್ಕೆ ಸರ್ಕಾರ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತು, ಮಾರಣಾಂತಿಕ ಹಲ್ಲೆ ಮಾಡ್ತು. ಮೀಸಲಾತಿ ಕೇಳುವಂಥ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿ ಹಲ್ಲೆ ಮಾಡ್ತು. ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡುವಂಥ ಹಿನ್ನೆಲೆಯೊಳಗೆ ಸರ್ಕಾರ ಒಂದು ಕಡೆ ಪ್ರಯತ್ನ ಪಡ್ತಾಯಿದೆ. ಮೀಸಲಾತಿ ಕೇಳಿದರೆ ಜಾತಿ ಗಣತಿ ವರದಿ ಬರಲಿ, ಆಯೋಗದ ವರದಿ ಬರಲಿ ಅಂತ ಸಬೂಬು ಹೇಳುವಂಥವ್ರು ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಮಾಡೋದ್ರ ಮೂಲಕವಾಗಿ ಎಲ್ಲೇ ಒಂದು ಕಡೆ ಭೇದ ಭಾವನೆ ಸೃಷ್ಟಿಸುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲ ವರ್ಗದಲ್ಲಿರ್ತಕ್ಕಂಥ ಯಾರಿಗೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡುವಂಥ ಅರ್ಹತೆ ಇದೆಯೋ ಅದರ ಆಧಾರದ ಮೇಲೆ, ಗುಣಮಟ್ಟದ ಆಧಾರದ ಮೇಲೆ ಗುತ್ತಿಗೆಯನ್ನು ಕೆಲಸವನ್ನು ಹಂಚಿಕೆ ಮಾಡಬೇಕು ಹೊರತು ಅದರಲ್ಲಿ ಮೀಸಲಾತಿಯನ್ನು ತಂದು ಜಾತಿ ಆಧಾರದ ಮೇಲೆ ಹಂಚಿಕೆ ಮಾಡೋ ಪ್ರಯತ್ನ ಮಾಡಬಾರ್ದು. ಇದರಿಂದ ಕಳಪೆ ಕಾಮಗಾರಿ ಆಗಲಿರುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು, ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕೆ ಇಚ್ಛೆಪಡ್ತೀನಿ.
ಈ ನೆಲ ಬ್ಯಾಟ್ ತೋರಿ ಬಿಡಿ, ಹೇಳ್ರಿ ಸರ್.
ಕರ್ನಾಟಕದಲ್ಲಿ ಜನಸಾಮಾನ್ಯರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಪಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರದಲ್ಲಿ ಆರ್ಥಿಕ ತೊಂದರೆ ಇದೆ ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಗೊತ್ತಿರೋ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತಗೊಳ್ತಿದೆ ಅಂತೇಳಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಗುತ್ತಿಗೆ ಮೂಲಕವಾಗಿ ಉಪಜೀವನ ಮಾಡುವಂಥ ಎಲ್ಲ ವರ್ಗದಲ್ಲಿ, ಕೇವಲ ಒಂದೇ ವರ್ಗದಲ್ಲಿ ಮಾತ್ರ ಬಡವರಿದ್ದಾರೆ ಅಂತ ಅನ್ನಂಗಿಲ್ಲ, ಎಲ್ಲ ವರ್ಗದಲ್ಲಿ ಸಹ ಇವತ್ತು ಬಡವರಿದ್ದಾರೆ. ಎಲ್ಲ ವರ್ಗದಲ್ಲಿ ಉಪಜೀವನಕ್ಕಾಗಿ ಗುತ್ತಿಗೆಯನ್ನು ನಂಬ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಒಂದು ಧರ್ಮೀಯರಿಗೆ ಮೀಸಲಾತಿಯ ನೆಪದೊಳಗೆ ಗುತ್ತಿಗೆಯನ್ನು ಕೊಡುವಂಥದ್ದು ಸಮಂಜಸವಲ್ಲ ಅಂತ. ಅವರಲ್ಲಿ ಯಾರಿಗೆ ಆಸಕ್ತಿ ಇದೆಯೋ, ಅವ್ರಲ್ಲಿ ಯಾರಿಗೆ ಬಡತನ ಇದೆಯೋ ಅವ್ರಿಗೆ ಕೊಡಲಿ. ಆದರೆ ಪರ್ಟಿಕ್ಯುಲರ್ಗೆ ಒಂದು ಧರ್ಮೀಯರಿಗೆ ಮಾತ್ರ ಇಷ್ಟು ಪರ್ಸೆಂಟ್ ಮೀಸಲಾತಿ ಅಂತೇಳಿ ಈ ರೀತಿಯಾಗಿ ಗುತ್ತಿಗೆಯಲ್ಲಿ ಸಹ ಮೀಸಲಾತಿ ನೆಪದಲ್ಲಿ ಜಾತಿಯನ್ನು ತರುವಂಥದ್ದು ಸರಿಯಲ್ಲ ಅಂತ. ಎಲ್ಲ ವರ್ಗದಲ್ಲಿ ಸಹ ಗುತ್ತಿಗೆ ಕೆಲಸ ಮಾಡುವಂತಹ ಜನ ಇದ್ದಾರೆ. ಅವರ ಅರ್ಹತೆ ಮೇಲೆ, ಅವರ ಗುಣಮಟ್ಟಕ್ಕೆ ತಕ್ಕಂಗೆ ಎಲ್ಲ ವರ್ಗದವರಿಗೂ ಸಹ ಗುತ್ತಿಗೆಯಲ್ಲಿ ಪಾಲು ಕೊಡುವಂಥ ಹಿನ್ನೆಲೆ ಒಳಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಅದರಲ್ಲಿ ಸಹ ಮೀಸಲಾತಿಯನ್ನು ತರೋದ್ರ ಮೂಲಕವಾಗಿ ವೈಷಮ್ಯಕ್ಕೆ ಅವಕಾಶ ಮಾಡಿಕೊಡೋ ಪ್ರಯತ್ನವನ್ನು ಮಾಡಬಾರ್ದು. ಯಾಕಂದರೆ ಹಿಂದುಳಿದರಾಗಿರ್ಬೋದು, ದಲಿತರಾಗಿರ್ಬೋದು, ಲಿಂಗಾಯತರು, ಒಕ್ಕಲಿಗರು, ಯಾರೇ ಇರಲಿ, ಎಲ್ಲ ಜನಾಂಗದಲ್ಲೂ ಸಹ ಗುತ್ತಿಗೆ ಕೆಲಸ ಮಾಡುವಂಥವ್ರಿದ್ದಾರೆ. ಹಾಗಾಗಿ ಯಾರಿಗೆ ಅರ್ಹತೆ ಇದೆಯೋ, ಯಾರಿಗೆ ಗುಣಮಟ್ಟದ ಸೇವೆ ಮಾಡಲಿಕ್ಕೆ ಅವಕಾಶ ಇದೆಯೋ ಅದರ ಆಧಾರದ ಮೇಲೆ ಗುತ್ತಿಗೆ ಕೆಲಸವನ್ನು ನೀಡುವಂಥ ತೀರ್ಮಾನಕ್ಕೆ ಸರ್ಕಾರ ಪ್ರಯತ್ನ ಪಡಬೇಕು ಅಂತೇಳಿ ಜಾತಿಗಳ ಆಧಾರದ ಮೇಲೆ, ಅದರ ಮೀಸಲಾತಿ ಆಧಾರದ ಮೇಲೆ ಗುತ್ತಿಗೆ ಕೊಡುವಂಥದ್ದು ಸಮಂಜಸ ಅಲ್ಲ ಅಂತ. ಇವತ್ತು ನಾವು ಪಂಚಮಸಾಲಿಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪಾಲನೆ ಕೇಳಕತ್ತೀವಿ. ಅದನ್ನು ಕೊಡಲಿಕ್ಕೆ ಸರ್ಕಾರ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತು, ಮಾರಣಾಂತಿಕ ಹಲ್ಲೆ ಮಾಡ್ತು. ಮೀಸಲಾತಿ ಕೇಳುವಂಥ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿ ಹಲ್ಲೆ ಮಾಡ್ತು. ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡುವಂಥ ಹಿನ್ನೆಲೆಯೊಳಗೆ ಸರ್ಕಾರ ಒಂದು ಕಡೆ ಪ್ರಯತ್ನ ಪಡ್ತಾಯಿದೆ. ಮೀಸಲಾತಿ ಕೇಳಿದರೆ ಜಾತಿ ಗಣತಿ ವರದಿ ಬರಲಿ, ಆಯೋಗದ ವರದಿ ಬರಲಿ ಅಂತ ಸಬೂಬು ಹೇಳುವಂಥವ್ರು ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಮಾಡೋದ್ರ ಮೂಲಕವಾಗಿ ಎಲ್ಲೇ ಒಂದು ಕಡೆ ಭೇದ ಭಾವವನ್ನು ಸೃಷ್ಟಿಸುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲ ವರ್ಗದಲ್ಲಿರ್ತಕ್ಕಂಥ ಯಾರಿಗೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡುವಂಥ ಅರ್ಹತೆ ಇದೆಯೋ ಅದರ ಆಧಾರದ ಮೇಲೆ, ಗುಣಮಟ್ಟದ ಆಧಾರದ ಮೇಲೆ ಗುತ್ತಿಗೆಯನ್ನು ಕೆಲಸವನ್ನು ಹಂಚಿಕೆ ಮಾಡಬೇಕು ಹೊರತು ಅದರಲ್ಲಿ ಮೀಸಲಾತಿಯನ್ನು ತಂದು ಜಾತಿ ಆಧಾರದ ಮೇಲೆ ಹಂಚಿಕೆ ಮಾಡೋ ಪ್ರಯತ್ನ ಮಾಡಬಾರ್ದು. ಇದರಿಂದ ಕಳಪೆ ಕಾಮಗಾರಿ ಆಗಲಿರುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು, ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕೆ ಇಚ್ಛೆಪಡ್ತೀನಿ.
ಈ ನೆಲ ಬ್ಯಾಟ್ ತೋರಿ ಬಿಡಿ.
ಹೇಳ್ರಿ ಸರ್.
ಕರ್ನಾಟಕದಲ್ಲಿ ಜನಸಾಮಾನ್ಯರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಪಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರದಲ್ಲಿ ಆರ್ಥಿಕ ತೊಂದರೆ ಇದೆ ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಗೊತ್ತಿರೋ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತಗೊಳ್ತಿದೆ ಅಂತೇಳಿ ಈಗೆಲ್ಲ ಕಡೆ ಚರ್ಚೆ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಗುತ್ತಿಗೆ ಮೂಲಕವಾಗಿ ಉಪಜೀವನ ಮಾಡುವಂಥ ಎಲ್ಲ ವರ್ಗದಲ್ಲಿ, ಕೇವಲ ಒಂದೇ ವರ್ಗದಲ್ಲಿ ಮಾತ್ರ ಬಡವರಿದ್ದಾರೆ ಅಂತ ಅನ್ನಂಗಿಲ್ಲ, ಎಲ್ಲ ವರ್ಗದಲ್ಲಿ ಸಹ ಇವತ್ತು ಬಡವರಿದ್ದಾರೆ. ಎಲ್ಲ ವರ್ಗದಲ್ಲಿ ಉಪಜೀವನಕ್ಕಾಗಿ ಗುತ್ತಿಗೆಯನ್ನು ನಂಬ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಒಂದು ಧರ್ಮೀಯರಿಗೆ ಮೀಸಲಾತಿಯ ನೆಪದೊಳಗೆ ಗುತ್ತಿಗೆಯನ್ನು ಕೊಡುವಂಥದ್ದು ಸಮಂಜಸವಲ್ಲ ಅಂತ. ಅವರಲ್ಲಿ ಯಾರಿಗೆ ಆಸಕ್ತಿ ಇದೆಯೋ, ಅವ್ರಲ್ಲಿ ಯಾರಿಗೆ ಬಡತನ ಇದೆಯೋ ಅವ್ರಿಗೆ ಕೊಡಲಿ. ಆದರೆ ಪರ್ಟಿಕ್ಯುಲರ್ಗೆ ಒಂದು ಧರ್ಮೀಯರಿಗೆ ಮಾತ್ರ ಇಷ್ಟು ಪರ್ಸೆಂಟ್ ಮೀಸಲಾತಿ ಅಂತೇಳಿ ಈ ರೀತಿಯಾಗಿ ಗುತ್ತಿಗೆಯಲ್ಲಿ ಸಹ ಮೀಸಲಾತಿ ನೆಪದಲ್ಲಿ ಜಾತಿಯನ್ನು ತರುವಂಥದ್ದು ಸರಿಯಲ್ಲ ಅಂತ. ಎಲ್ಲ ವರ್ಗದಲ್ಲಿ ಸಹ ಗುತ್ತಿಗೆ ಕೆಲಸ ಮಾಡುವಂತಹ ಜನ ಇದ್ದಾರೆ. ಅವರ ಅರ್ಹತೆ ಮೇಲೆ, ಅವರ ಗುಣಮಟ್ಟಕ್ಕೆ ತಕ್ಕಂಗೆ ಎಲ್ಲ ವರ್ಗದವರಿಗೂ ಸಹ ಗುತ್ತಿಗೆಯಲ್ಲಿ ಪಾಲು ಕೊಡುವಂಥ ಹಿನ್ನೆಲೆ ಒಳಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಅದರಲ್ಲಿ ಸಹ ಮೀಸಲಾತಿಯನ್ನು ತರೋದ್ರ ಮೂಲಕವಾಗಿ ವೈಷಮ್ಯಕ್ಕೆ ಅವಕಾಶ ಮಾಡಿಕೊಡೋ ಪ್ರಯತ್ನವನ್ನು ಮಾಡಬಾರ್ದು. ಯಾಕಂದರೆ ಹಿಂದುಳಿದರಾಗಿರ್ಬೋದು, ದಲಿತರಾಗಿರ್ಬೋದು, ಲಿಂಗಾಯತರು, ಒಕ್ಕಲಿಗರು, ಯಾರೇ ಇರಲಿ, ಎಲ್ಲ ಜನಾಂಗದಲ್ಲೂ ಸಹ ಗುತ್ತಿಗೆ ಕೆಲಸ ಮಾಡುವಂಥವ್ರಿದ್ದಾರೆ. ಹಾಗಾಗಿ ಯಾರಿಗೆ ಅರ್ಹತೆ ಇದೆಯೋ, ಯಾರಿಗೆ ಗುಣಮಟ್ಟದ ಸೇವೆ ಮಾಡಲಿಕ್ಕೆ ಅವಕಾಶ ಇದೆಯೋ ಅದರ ಆಧಾರದ ಮೇಲೆ ಗುತ್ತಿಗೆ ಕೆಲಸವನ್ನು ನೀಡುವಂಥ ತೀರ್ಮಾನಕ್ಕೆ ಸರ್ಕಾರ ಪ್ರಯತ್ನ ಪಡಬೇಕು ಅಂತೇಳಿ ಜಾತಿಗಳ ಆಧಾರದ ಮೇಲೆ, ಅದರ ಮೀಸಲಾತಿ ಆಧಾರದ ಮೇಲೆ ಗುತ್ತಿಗೆ ಕೊಡುವಂಥದ್ದು ಸಮಂಜಸ ಅಲ್ಲ ಅಂತ. ಇವತ್ತು ನಾವು ಪಂಚಮಸಾಲಿಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪಾಲನೆ ಕೇಳಕತ್ತೀವಿ. ಅದನ್ನು ಕೊಡಲಿಕ್ಕೆ ಸರ್ಕಾರ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತು, ಮಾರಣಾಂತಿಕ ಹಲ್ಲೆ ಮಾಡ್ತು. ಮೀಸಲಾತಿ ಕೇಳುವಂಥ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿ ಹಲ್ಲೆ ಮಾಡ್ತು. ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡುವಂಥ ಹಿನ್ನೆಲೆಯೊಳಗೆ ಸರ್ಕಾರ ಒಂದು ಕಡೆ ಪ್ರಯತ್ನ ಪಡ್ತಾಯಿದೆ. ಮೀಸಲಾತಿ ಕೇಳಿದರೆ ಜಾತಿ ಗಣತಿ ವರದಿ ಬರಲಿ, ಆಯೋಗದ ವರದಿ ಬರಲಿ ಅಂತ ಸಬೂಬು ಹೇಳುವಂಥವ್ರು ಇವತ್ತು ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಮಾಡೋದ್ರ ಮೂಲಕವಾಗಿ ಎಲ್ಲೇ ಒಂದು ಕಡೆ ಭೇದ ಭಾವವನ್ನು ಸೃಷ್ಟಿಸುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲ ವರ್ಗದಲ್ಲಿರ್ತಕ್ಕಂಥ ಯಾರಿಗೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡುವಂಥ ಅರ್ಹತೆ ಇದೆಯೋ ಅದರ ಆಧಾರದ ಮೇಲೆ, ಗುಣಮಟ್ಟದ ಆಧಾರದ ಮೇಲೆ ಗುತ್ತಿಗೆಯನ್ನು ಕೆಲಸವನ್ನು ಹಂಚಿಕೆ ಮಾಡಬೇಕು ಹೊರತು ಅದರಲ್ಲಿ ಮೀಸಲಾತಿಯನ್ನು ತಂದು ಜಾತಿ ಆಧಾರದ ಮೇಲೆ ಹಂಚಿಕೆ ಮಾಡೋ ಪ್ರಯತ್ನ ಮಾಡಬಾರ್ದು. ಇದರಿಂದ ಕಳಪೆ ಕಾಮಗಾರಿ ಆಗಲಿರುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು, ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕೆ ಇಚ್ಛೆಪಡ್ತೀನಿ.
ಈ ನೆಲ.